pakistan ದ ಹುಟ್ಟಡಗಿಸುವ ಕೆಲಸವನ್ನು, ಭಯೋತ್ಪಾದಕರ ಸ್ವರ್ಗವನ್ನು ನರಕವಾಗಿಸುವ ಕೆಲಸವನ್ನು, ಭಯೋತ್ಪಾದಕರ ಇಡೀ ಅಡಗುದಾಣವನ್ನು ಪಾಯಿಂಟ್ ಔಟ್ ಮಾಡಿ ಕರಾರುವಕ್ಕಾಗಿ ದಾಳಿ ಮಾಡುವ ಕೆಲಸವನ್ನು ಭಾರತ ಮಾಡಿತ್ತು. ಭಾರತ pakistan ಕ್ಕೆ ಯಾವ ದೃಷ್ಟಿಯಿಂದಲೂ ಒಂದು ಸಮೀಕರಿಸುವ ಪ್ರಶ್ನೆನೇ ಇಲ್ಲ. ರುದ್ರ ಭೀಭತ್ಸವಾದಂಥ ಒಂದು ಪ್ರತಿರೋಧ ಯಾವ ರೀತಿಯಲ್ಲಿತ್ತು ಅಂತಂದರೆ, ನೂರು ಮಿಸೈಲ್ಗಳನ್ನು ಎಸ್ ಫೋರ್ ಹಂಡ್ರೆಡ್ ಏಕಕಾಲದಲ್ಲಿ ಎದುರಿಸಿತು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಈಗ ಸರಿಯಾಗಿ ಗಂಟೆ ಎರಡು ಎರಡು ಗಂಟೆಯವರೆಗಿನ ಸಂಜೆಯ ಹೊತ್ತಿಗೆ ಆರಂಭವಾದಂಥ ಕಾಲ್ ಕೆರೆದು ಜಗಳಕ್ಕೆ ಬಂದಂಥ, ನಮ್ಮ ಜನಸಾಮಾನ್ಯರ ಮೇಲೆ ಬಾಂಬಿನ ಸುರಿಮಳೆ ಮಾಡಿದಂಥ, ಆರ್ಟಿಲರಿ ಗನ್ನಿನಿಂದ ಶೂಟ್ ಮಾಡಿ ಮಕ್ಕಳು ಮರಿಯನ್ನಂತ ಅನ್ನದನೆ ಸಿವಿಲಿಯನ್ಸನ್ನು ಕೊಂದಂಥ pakistan ಕ್ಕೆ ತಿರುಗೇಟನ್ನು ನಿನ್ನೆ ಕೊಟ್ಟದ್ದನ್ನು ಇಡೀ ಜಗತ್ತು ಗಮನಿಸಿದೆ. ಸಿಂಧೂರ ಒಂದು, ಆಪರೇಷನ್ ಸಿಂಧೂರ ಎರಡು pakistan ದ ಹುಟ್ಟಡಗಿಸುವ ಕೆಲಸವನ್ನು, ಭಯೋತ್ಪಾದಕರ ಸ್ವರ್ಗವನ್ನು ನರಕವಾಗಿಸುವ ಕೆಲಸವನ್ನು, ಭಯೋತ್ಪಾದಕರ ಇಡೀ ಅಡಗುದಾಣವನ್ನು ಪಾಯಿಂಟ್ ಔಟ್ ಮಾಡಿ ಕರಾರುವಕ್ಕಾಗಿ ದಾಳಿ ಮಾಡುವ ಕೆಲಸವನ್ನು ಭಾರತ ಮಾಡಿತ್ತು. ಇಡೀ pakistan ದ ಆತ್ಮಕ್ಕೆ, ಹೃದಯಕ್ಕೆ ಹೋಗಿ ಹೊಡೆದು ಬಂದಿತ್ತು ಭಾರತ. ಆವಾಗ ಪಾ pakistan ದ ಪ್ರಧಾನಿಗೆ ನೇರವಾಗಿ ಫೋನ್ ಮಾಡಿ ಟ್ರಂಪ್ ಹೇಳಿದರು, ಇನ್ನು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ, ಸರ್ವನಾಶ ಆಗ್ತೀರಿ, ಭಾರತವನ್ನು ಕೆಣಕಲಿಕ್ಕೆ ಹೋಗಬೇಡಿ ಅಂತ. ವಿದೇಶಾಂಗ ಸಚಿವ ಜೈಶಂಕರಿಂದ ಹಿಡಿದು ರಾಜನಾಥ್ ಸಿಂಗ್ವರೆಗೆ, ಅಜಿತ್ ದೋವಲ್ವರೆಗೂ ಇದು ಆರಂಭ ಮಾತ್ರ, ಇನ್ನು ನಿಜವಾದಂಥ pakistan ದ ಮಗ್ಗಲು ಮುರಿಯುವ ಕೆಲಸ ಬಾಕಿ ಇದೆ. ಆದರೆ ನಮ್ಮನ್ನ ಮುಟ್ಲಿಕ್ಕೆ ಬಂದರೆ ಮಾತ್ರ ನಾವು ಬಿಡುವುದಿಲ್ಲ. pakistan ನಿನ್ನೆಯಿಂದಲೂ ಎಷ್ಟು ಹೊತ್ತಿಗೂ ದಾಳಿ ಮಾಡಬಹುದು ಅನ್ನುವ ನಿರೀಕ್ಷೆ ಭಾರತೀಯರಿಗಿತ್ತು. ಅದು ಇವತ್ತು ಸಂಜೆ ಭಾರತದ ಮೇಲೆ ಏಕಕಾಲದಲ್ಲಿ ನೂರು ಮಿಸೈಲ್ಗಳನ್ನು, ಕ್ಷಿಪಣಿಗಳನ್ನು ಹಾರಿಸುವ ಮೂಲಕ, ಡ್ರೋನ್ಗಳನ್ನು ಹಾರಿಸುವ ಮೂಲಕ ಎಷ್ಟರ ಮಟ್ಟಿಗೆ ಅಂದರೆ ಜಮ್ಮು, ಜೈಸಲ್ಮೇರ್, ಪಠಾಣ್ಕೋಟ್, ಅಮೃತ್ಸರ, ಉಧಂಪುರ್, ಪಾಲೋಡಿ, ಪಠಾಂಡ ಈ ಎಲ್ಲ ಕ್ಷೇತ್ರಗಳ ಮೇಲೆ, ಈ ಎಲ್ಲ ಕಡೆಗೂ ಇದ್ದಂಥ ವಾಯುನೆಲೆಗಳ ಮೇಲೆ ಏಕಕಾಲದಲ್ಲಿ ದಾಳಿ ಮಾಡುವಂಥ ದುಸ್ಸಾಹಸವನ್ನು pakistan ಮಾಡಿತು.
pakistan ಮಾಡಿದ ಈ ದುಸ್ಸಾಹಸವನ್ನ ಏಕಗಂಟೆನಲ್ಲಿ ಎಸ್ ಫೋರ್ ಹಂಡ್ರೆಡ್ ನಲವತ್ತೊಂಬತ್ತು ಸಾವಿರ ಕೋಟಿಯ ಒಂದು ಎಸ್ ಫೋರ್ ಹಂಡ್ರೆಡ್ ಅದು ಅಂಥದ್ದು ನಮ್ಮ ಕ ನಮ್ಮಲ್ಲಿ ಬಹಳಷ್ಟಿದೆ, ಬಹಳ ವ್ಯವಸ್ಥೆ ಇದೆ. ನಾಲ್ಕು ಎಸ್ ಫೋರ್ ಹಂಡ್ರೆಡ್ ಅನ್ನ ಜಮ್ಮು kashmir ದ ಗಡಿಯಲ್ಲಿ ನಿಯೋಜಿಸಿದೆ ಭಾರತ ಸೇನೆ. ಭಾರತ pakistan ಕ್ಕೆ ಯಾವ ದೃಷ್ಟಿಯಿಂದಲೂ ಒಂದು ಸಮೀಕರಿಸುವ ಪ್ರಶ್ನೆನೇ ಇಲ್ಲ. ಅಂಥ ಒಂದು ಶಕ್ತಿಯುತವಾದಂಥ ಭಾರತದ ಶಕ್ತಿ ಏನು ಗೊತ್ತಾ? ಇಸ್ರೇಲ್ನ ಮೇಲೆ ಹಮಾಸು ದಾಳಿ ಮಾಡಿತ್ತು ಎರಡು ಸಾವಿರ ಮಿಸಲ ಮಿಸೈಲ್ಸ್ ಏಕಕಾಲದಲ್ಲಿ ನೂರು ಪರ್ಸೆಂಟ್ ಅದನ್ನು ಹೊಡೆಯಲಿಕ್ಕೆ ಇಸ್ರೇಲ್ನಂತ ಇಸ್ರೇಲ್ಗಾಗಿಲ್ಲ. ಆದರೆ ಇವತ್ತು ಭಾರತದ ಶಕ್ತಿ ಪ್ರದರ್ಶನ, ರುದ್ರ ಭೀಭತ್ಸವಾದಂಥ ಒಂದು ಪ್ರತಿರೋಧ ಯಾವ ರೀತಿಯಲ್ಲಿತ್ತು ಅಂತಂದರೆ, ನೂರು ಮಿಸೈಲ್ಗಳನ್ನು ಎಸ್ ಫೋರ್ ಹಂಡ್ರೆಡ್ ಏಕಕಾಲದಲ್ಲಿ ಎದುರಿಸಿತು. ಎಫ್ ಸಿಕ್ಸ್ಟೀನ್, ಎಫ್ ಸೆವೆಂಟೀನ್ ಸೇರಿ ಮೂರು ಜೆಟ್ ಫೈಟರ್ ಜೆಟ್ಗಳನ್ನು pakistan ದನ್ನು ಉಡೀಸ್ ಮಾಡಿತು, pakistan ದ ಪೈಲಟನ್ನು ಬಂಧಿಸಿತು. ಇಡೀಯದಾಗಿ ಬ್ಲ್ಯಾಕ್ಔಟ್ ಮಾಡಿ ಸಕಾಲದಲ್ಲಿ ಸಂಪೂರ್ಣವಾಗಿ ಎಚ್ಚರಗೊಂಡು ಭಾರತ ಯಾವುದೇ ರೀತಿಯ ಕ್ಯಾಜುಯಾಲಿಟಿಗೆ ಒಳಗಾಗಿಲ್ಲ, ಭಾರತಕ್ಕೆ ಯಾವ ಹಾನಿಯೂ ಆಗಿಲ್ಲ. ಆದರೆ ಭಾರತದಲ್ಲಿ ಯಾವ ರೀತಿ ಈ ಹೊತ್ತಿಗೂ ಎರಡು ಗಂಟೆ ರಾತ್ರಿಗೆ ನಾನು ಮಾತಾಡ್ತಾ ಇರುವಂಥದ್ದು, ಇಲ್ಲಿಯ ಅಪ್ಡೇಟನ್ನು ಇಲ್ಲಿವರೆಗೆ ಏನೇನಾಯಿತು, pakistan ದ ಮುಂದೇನಾಗುತ್ತೆ, pakistan ಸೂರ್ಯೋದಯವನ್ನು ನಾಳೆ ನೋಡಬಹುದೇ? ಯಾಕೆಂತಂದರೆ ಶಹಬಾಜ್ ಶರೀಫ್ ಪ್ರಧಾನಿ ಈಗಾಗಲೇ ಮನೆ ಬಿಟ್ಟು ಬಂಕರಲ್ಲಿ ಹೋಗಿ ಕೂತಿದ್ದಾರೆ. ಯಾಕೆಂತಂದರೆ ಲಾಹೋರಿನನ್ನು ಸೇರಿ ಹನ್ನೆರಡು ಮಹಾನಗರಗಳಲ್ಲಿ ಭಾರತ ಏಕಕಾಲದಲ್ಲಿ ದಾಳಿ ಮಾಡ್ತಾ ಇದೆ. ನಮ್ಮ I N S ಅತ್ಯಂತ ಅಗ್ರೆಸಿವ್ ಆಗಿ ಲಾಹೋರಿನಲ್ಲಿ ಮುಖ ಮಾಡಿ ನಿಂತಿದೆ. ಎಷ್ಟು ಹೊತ್ತಿಗೂ ನೀವು ಈ ನನ್ನ ಮಾತನ್ನ ಕೇಳ್ತಾ ಇರುವ ಹೊತ್ತಿಗೂ ಕೂಡ ಅಲ್ಲಿ ಏನು ಬೇಕಾದರೂ ಆಗಬಹುದು. ಆರ್ಮಿ ಬಾರ್ಡರನ್ನು ದಾಟಿ ಕ್ರಮಿಸಲಿಕ್ಕೆ ಕ್ಷಣಗಣನೆಯನ್ನ ಮಾಡ್ತಾ ಇದೆ. ಏರ್ಫೋರ್ಸು, ಆರ್ಮಿ ಮತ್ತು ನೇವಿ ಏಕಕಾಲದಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ದಾಳಿಗೆ ಸಜ್ಜಾಗಿ ನಿಂತಿದೆ. ಲಾಹೋರಿನ ಮೇಲೆ, ಫೇಜಾವರದ, ರಾವಲ್ಪಿಂಡಿಯ ಮೇಲೆ ಎಲ್ಲ ಅಟ್ಯಾಕ್ ಆಗಿ ಆಗಿದೆ. ಕ್ವೆಟ್ಟಾವನ್ನ ಈ ಕ್ಷಣದಲ್ಲಿ ಬಲೂಚಿ ಆರ್ಮಿ pakistan ದ ಆರ್ಮಿಯನ್ನು ಓಡಿಸಿ ಆ ಇಡೀ ಪ್ರದೇಶವನ್ನ ತನ್ನ ಕೈಗೆ ತೆಗೆದುಕೊಂಡಾಗಿದೆ. ಈಗಾಗಲೇ pakistan ದ ಈ ಒಂದು ಕಾಲ್ಕೆರೆದು ಜಗಳ ಮಾಡ್ಕೊಂಡು ಬಂದು pakistan ತನ್ನ ಇಡೀಯದಾದ ಅವಸಾನದ ಹೊಂಡವನ್ನು ತಾನೇ ತೆಗೆದುಕೊಂಡಿದೆ. ಭಾರತ ಆಪರೇಷನ್ ಸಿಂಧೂರ ಭಾಗ ಒಂದು, ಆಪರೇಷನ್ ಸಿಂಧೂರ ಭಾಗ ಎರಡರಲ್ಲಿ ಕೂಡ ಎಲ್ಲಿಯೂ pakistan ದ ಆರ್ಮಿಗಳನ್ನು ನೇರವಾಗಿ ನಾವು ಹೊಡೆಯುವ ಕೆಲಸ ಮಾಡಿಲ್ಲ, pakistan ದ ಜನಸಾಮಾನ್ಯರನ್ನು ನಾವು ಮುಟ್ಟಿಲ್ಲ, ಅಥವಾ pakistan ದ ಜನಸಾಮಾನ್ಯರ ಎಲ್ಲ ವ್ಯವಸ್ಥೆಗಳನ್ನು ಕೂಡ ನಾವು ಡಿಸ್ಟ್ರಾಯ್ ಮಾಡಿಲ್ಲ. ಭಯೋತ್ಪಾದಕರ ಅಡಗುದಾಣ, ಭಯೋತ್ಪಾದಕರು ಮತ್ತು ಭಯೋತ್ಪಾದಕರಿಗೆ ಸಂಬಂಧಪಟ್ಟಂಥ ವ್ಯವಸ್ಥೆಗಳ ಮೇಲೆ ನಾವು ದಾಳಿ ಮಾಡಿದ್ದೇವೆ. ನಮ್ಮನ್ನು ದಾಳಿ ಮಾಡಿ ನಮ್ಮನ್ನು ಇಡೀಯದಾಗಿ ನಮ್ಮ ಸಿವಿಲಿಯನ್ಸನ್ನು ಹೊಡೆದಾಕಿದಾಗ ನಾವು ಅದಕ್ಕೆ ಪ್ರತೀಕಾರ ಮಾಡಿದ್ದೇವೆ. ಇವತ್ತು ಇಪ್ಪತ್ತು ಇಪ್ಪತ್ತೈದು ಜನರ ಸಿವಿಲಿಯನ್ಸನ್ನು, ಸಾರ್ವಜನಿಕರನ್ನು ಹೊಡೆದಿದೆ pakistan. ನಿನ್ನೆ ಹದಿನೈದಕ್ಕೂ ಇಪ್ಪತ್ತು ಜನರ ಮೇಲೆ ಹೊಡೆದಿದೆ, ಗುರುದ್ವಾರದ ಮೇಲೆ ದಾಳಿ ಮಾಡಿದೆ. ಇಡೀ ಪ್ರಪಂಚ ಹೇಳ್ತಾ ಇದೆ, pakistan ದವ್ರಿಗೆ ಬುದ್ಧಿ ಹೇಳ್ತಾ ಇದೆ. ಒಂದು ಕಡೆಗೆ ನಮ್ಮಲ್ಲಿ ಹೇಳ್ತಾರಲ್ಲ, ಕೈಯಿಲ್ಲ ಸಲಾಮು ಬಗಲಲ್ಲಿ ದೊಣ್ಣೆ, ವಿಶ್ವ ಸಂಸ್ಥೆಗೆ ಹೋಗಿ ಹೇಳುತ್ತೆ ನಮ್ಗೆ ಯುದ್ಧ ಬೇಡ. ಈಗ ಇವತ್ತು ಸಂಜೆ ನೂರು ಮಿಸೈಲ್ಸ್ಗಳನ್ನು, ಕ್ಷಿಪಣಿಗಳನ್ನು ಭಾರತಕ್ಕೆ ಮುಖ ಮಾಡಿ ಹೊಡಲಿಕ್ಕೆ ಬಂತಲ್ಲ, ಡ್ರೋನ್ಗಳನ್ನು ಹೊಡಲಿಕ್ಕೆ ಬಂತಲ್ಲ, ಎಲ್ಲವನ್ನು ಉಡೀಸ್ ಮಾಡಿದೆ. ಎಷ್ಟರ ಮಟ್ಟಿಗೆ ಅಂತಂದರೆ pakistan ದ ಅಳಿದು ಉಳಿದ ಕೆಲವು ರಾಡಾರ್ ವ್ಯವಸ್ಥೆಯ ಏರ್ ಡಿಫೆನ್ಸಿವ್ ವ್ಯವಸ್ಥೆಯನ್ನು ಕೂಡ ಭಾರತ ಹಾ ಸಂಪೂರ್ಣವಾಗಿ ನಾಶ ಮಾಡಿದೆ. ಇಲ್ಲಿವರೆಗಾದಂಥ ಎಲ್ಲ ವಿವರಗಳನ್ನು ನಿಮ್ಮೆದುರು ಇಡಲಿಕ್ಕೆ ಕೂತಿದ್ದೇನೆ. ನನ್ನ ಚಾನಲನ್ನು ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಭಾರತದ ಆತ್ಯಂತಿಕ ಸ್ಥಿತಿಯಲ್ಲಿ ನಾವು ನಿಂತಿದ್ದೇವೆ. ಭಾರತದ ಮಹಾಯುದ್ಧ ಆರಂಭ ಆಗಿದೆ. ಈ ಯುದ್ಧವನ್ನು ಆರಂಭ ಮಾಡಿದ್ದು ಭಾರತ ಅಲ್ಲ, pakistan. pakistan ದ ಯುದ್ಧೋನ್ಮಾದ, pakistan ದ ಅವೈಜ್ಞಾನಿಕವಾದಂಥ, ಅಸಡ್ಡೆಯುತವಾದಂಥ, ಅಮಾನುಷವಾದಂಥ, ಭೀಭತ್ಸವಾದಂಥ ದಾಳಿಗೆ ತಕ್ಕ ಪ್ರತಿಕ್ರಿಯೆಯನ್ನಷ್ಟೇ, ಪ್ರತೀಕಾರವನ್ನಷ್ಟೇ ಭಾರತ ಮಾಡ್ತಾ ಇದೆ. ಅಮೆರಿಕದ ವಿದೇಶಾಂಗ ಸಚಿವ ಮಾರ್ಕೋ ಅವರು ತಕ್ಷಣ ಜೈಶಂಕರಿಗೆ ಫೋನ್ ಮಾಡಿದ್ದಾರೆ. ಅಜಿತ್ ದೋವಲ್ಲು ಈ ಎರಡು ಆಪರೇಷನ್ನಲ್ಲಿ ಏನೇನು ನಡೀತು ಅನ್ನೋದನ್ನು ಸಂಪೂರ್ಣವಾಗಿ ಅವರು Saudi Arabia, U A, Japan, Russia, France ಇಂಥ ಎಲ್ಲ ದೇಶಗಳಿಗೆ ಅದರ ಇಡೀ ವಿವರಗಳನ್ನು ಕೊಟ್ಟಿದ್ದಾರೆ. ಈ ಹೊತ್ತಿನಲ್ಲೂ ಕೂಡ ಈಗ ಯಾವ ಕ್ಷಣದಲ್ಲೂ ನೇವಿ ಲಾಹೋರ್ ಮೇಲೆ ದಾಳಿ ಮಾಡಬಹುದು, ನಮ್ಮ ಆರ್ಮಿ pakistan ದ ಮೇಲೆ ದಾಳಿ ಮಾಡಬಹುದು. ಆಲ್ರೆಡಿ ನಮ್ಮ ಏರ್ ಫೋರ್ಸ್ ದಾಳಿಯನ್ನು ಆರಂಭಿಸಿದೆ. ಲಾಹೋರಿನಲ್ಲಿ ಸ ಸರಣಿ ದಾಳಿಗಳಾಗ್ತಾ ಇದೆ. ಅದರ ಜೊತೆ ಜೊತೆಗೇನೆ ಕೇವಲ ಪ್ರಧಾನಿಯ ಮನೆಯ ಎರಡು ಕಿಲೋಮೀಟರ್ ಅಂತರದಲ್ಲಿ ಭೀಕರವಾದ ದಾಳಿಯಾಗಿದೆ. ಪ್ರಧಾನಿ ಅಲ್ಲಿಂದ ಬಂಕರ್ಗೆ ಹೊರಟೋಗಿದ್ದಾರೆ. ಇಂಥ ಒಂದು ಸ್ಥಿತಿಯಲ್ಲಿ ಈ ಹೊತ್ತಿಗೂ ಪ್ರಧಾನಿಯ ನಿವಾಸದಲ್ಲಿ ಅಜಿತ್ ದೋವಲ್, ರಾಜನಾಥ್ ಸಿಂಗ್, ಮತ್ತು ಆರ್ಮಿಯ ಪಡೆಯ ಕಾರ್ಯದರ್ಶಿ ಇವರೆಲ್ಲರೊಟ್ಟಿಗೆ ಹೈ ವೋಲ್ಟೇಜ್ ಮೀಟಿಂಗ್ ಆಗ್ತಾ ಇದೆ. ರಾಜನಾಥ್ ಸಿಂಗ್ ಅವರು ಪ್ರತ್ಯೇಕವಾಗಿ ಮೂರು ನಮ್ಮ ದಳದ ಮುಖ್ಯಸ್ಥರೊಟ್ಟಿಗೆ ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ಇದರ ಮಧ್ಯೆ ಪಾಕಿಸ್ತಾನದ ಒಬ್ಬ ಫೈಟರ್ ಜೆಟ್ಟನ್ನು ಹೊಡೆದುರುಳಿಸುವಂಥ, ಡ್ರೋನನ್ನು ಹೊಡೆದುರುಳಿಸುವಂಥ ಒಂದು ಕೆಲಸ ನೋಡಿ. ನಮ್ಮ ಇಡೀಯದಾದ ಸೈನ್ಯದ ವ್ಯವಸ್ಥೆ ಎಷ್ಟು ಜಾಗೃತವಾಗಿದೆ, ಎಷ್ಟು ನಿಷ್ಠವಾಗಿದೆ ಮತ್ತು ಎಷ್ಟು ಆಕ್ಟಿವ್ ಆಗಿದೆ, ದೇಶಕ್ಕಾಗಿ ಯಾವ ರೀತಿಯಲ್ಲಿ ಅದು ಚಲನಶೀಲವಾಗಿದೆ ಅಂತಂದರೆ, ಒಂದು ಕಡೆಗೆ ಪಾಕಿಸ್ತಾನದಿಂದ ಬರ್ತಾ ಇರುವಂಥ ಮಿಸೈಲ್ಗಳನ್ನು, ಡ್ರೋನ್ಗಳನ್ನು ಹೊಡೆದುರುಳಿಸ್ತಾ ಇದೆ. ಇನ್ನೊಂದು ಕಡೆ ಗಡಿ ಪ್ರದೇಶದ ಎಲ್ಲ ರಾ ಶಾಲಾ ಕಾಲೇಜುಗಳನ್ನೆಲ್ಲ ತೆರವುಗೊಳಿಸ್ತಾ ಇದೆ, ರಜೆಯನ್ನು ಘೋಷಿಸಲಾಗಿದೆ. ಅದರ ಜೊತೆಗೆ ಹೊರಗಡೆಯಿಂದ ಇಲ್ಲಿ ಭಾರತದ ಒಳಗಡೆಯ ರಕ್ಷಣಾ ವ್ಯವಸ್ಥೆಯನ್ನು ಮಾಡ್ಕೊಳ್ತಾ ಇರುವಂಥ ಹೊತ್ತಿನಲ್ಲೇ ತಕ್ಷಣ ವಿತಿನ್ ಎ ಮಿನಿಟ್ ಲಾಹೋರ್ ಮತ್ತು ಪೇಶಾವರ ಮತ್ತು ರಾವಲ್ಪಿಂಡಿ ಹನ್ನೆರಡಕ್ಕೂ ಹೆಚ್ಚು ನಗರಗಳ ಮೇಲೆ ಬಾಂಬ್ಗಳ ದಾಳಿಯನ್ನು ಡ್ರೋನ್ ಮೂಲಕ ಮಾಡ್ತಾ ಇದೆ. ಒಳಗೂ ಯುದ್ಧ ಮಾಡ್ತಾ ಇದೆ, ಹೊರಗಡೆನೂ ಯುದ್ಧ ಮಾಡ್ತಾ ಇದೆ. ಇಡೀಯದಾಗಿ ಸಂಪೂರ್ಣವಾಗಿ ರಕ್ಷಣಾತ್ಮಕವಾಗಿ ನಮಗೆ ಯಾವುದೇ ತೊಂದರೆ ಆಗದೇ ಇದ್ದ ರೀತಿಯಲ್ಲಿ ನಮ್ಮ ಸೇನೆ ಮೂರು ತೊಡು ಮುಖ್ಯಸ್ಥರು ಏಕಕಾಲದಲ್ಲಿ ಒಂದು the best combination ಅನ್ನುವ ಅರ್ಥದಲ್ಲಿ ಮುನ್ನುಗ್ತಾ ಇದೆ. ಹದಿನೈದು ದಿನದಲ್ಲಿ ಭಾರತ ತನ್ನ ಇಡೀ ಬೇಸನ್ನು ರೆಡಿ ಮಾಡಿಕೊಳ್ತು. ಅಂತಾರಾಷ್ಟ್ರೀಯ ಮಟ್ಟದ ಎಲ್ಲ ಒಂದು ಸ ಮುಖ್ಯವಾದಂಥ ದೇಶಗಳೊಟ್ಟಿಗೆ ಸಂವಾದವನ್ನು ಮಾಡ್ತು. ತಾವು ಯಾವ ರೀತಿಯನ್ನ ನಮ್ಮ ಅಮಾಯಕರ ಮೇಲೆ ದಾಳಿ ಮಾಡಿದರು, ಇಪ್ಪತ್ತಾರು ಜನ ಪ್ರವಾಸಿಗರ ಮೇಲೆ ದಾಳಿ ಮಾಡುವ ಮೂಲಕ ನಮ್ಮ ಹೆಣ್ಣುಮಕ್ಕಳ ಕುಂಕುಮವನ್ನು ಅರಳಿಸಿ ಅಳಿಸಿದ್ರು. ಅವರು ನಮ್ಮ ಹೆಣ್ಣುಮಕ್ಕಳ ಕರಿಮಣಿಗೆ ಕೈ ಹಾಕಿದರು. ಅದರ ನಂತರ ಸಿವಿಲಿಯನ್ಸ್ ಮೇಲೆ ದಾಳಿ ಮಾಡಲಿಕ್ಕೆ ಶುರು ಮಾಡಿದರು. ಗಡಿಯಲ್ಲಿ ಕದಾನ ಕದನ ವಿರಾಮವನ್ನು ಯಾವ ಲೆಕ್ಕ ಇಲ್ಲದೇ ಉಲ್ಲಂಘಿಸ್ಲಿಕ್ಕೆ ಶುರು ಮಾಡಿದರು. ಉದ್ದಟತನದ ಪರಮಾವಧಿಯನ್ನು ಎಲ್ಲ ಕಡೆ ಶೆಲ್ ದಾಳಿ ಅಲ್ಲಿ ಇಲ್ಲಿ ಎಲ್ಲ ಕಡೆ, ಅಂದರೆ ತನ್ನದೇ ಆದಂಥ ರೀತಿಯಲ್ಲಿ ಭಾರತ ಇವತ್ತು ಯುದ್ಧಕ್ಕೆ ಮುಂದಾಗ್ತದೆ ಅಂತಾದರೆ ಯುದ್ಧದ ಸನ್ನಿವೇಶವನ್ನು, ಯುದ್ಧ ಮಾಡುವ ಕೆಲಸವನ್ನು ಅದು ಮುಂದು ಮಾಡಿದ್ದು pakistan. ಆದರೆ pakistan ಇವತ್ತು ಒಂದು ಉಗುರಿನಷ್ಟು ಕೂಡ ಯಶಸ್ಸನ್ನು ಪಡೆದಿಲ್ಲ. ಪಾಕಿಸ್ತಾನದಂಥ ಪಾಕಿಸ್ತಾನಕ್ಕೆ ನಾನ್ನೂರೈವತ್ತು ಐನೂರು ಕಿಲೋಮೀಟರ್ ಒಳಗೋಗಿ ಹೊಡೆದರೂ ಕೂಡ ಅವರಿಗೆ ನಮ್ಮ ಒಂದೇ ಒಂದು ಸುಳಿವು ಸಿಕ್ಕಿ ನಮ್ಮ ಒಂದು ಡ್ರೋನನ್ನು ಸ್ಮ್ಯಾಶ್ ಮಾಡಲಿಕ್ಕಾಗಿಲ್ಲ, ಹೊಡೆಯಲಿಕ್ಕಾಗಿಲ್ಲ. ಆದರೆ ನಾವು ನೂರು ಮಿಸೈಲ್ಸ್ಗಳನ್ನು ಹೊಡೆದಿದ್ದೇವೆ, ಡ್ರೋನ್ಗಳನ್ನು ಉಳಿಸಿದ್ದೇವೆ. ಚೈನಾ ನಿರ್ಮಿತ ಒಂದು ವಿಮಾನ, ಎರಡು ವಿಮಾನವನ್ನು ಮೊನ್ನೆ ಉರುಳಿಸಿದ್ದೆವು. ಇವತ್ತು ಅಮೆರಿಕ ನಿರ್ಮಿತ ಎಫ್ ಸಿಕ್ಸ್ಟೀನ್, ಎಫ್ ಸೆವೆಂಟೀನ್ ಮತ್ತೊಂದು ಮೂರು ಫೈಟರ್ ಜೆಟ್ಟನ್ನು ಏಕಕಾಲದಲ್ಲಿ ಹೊಡೆದು ಉರುಳಿಸಿದೆ. ನೌಶಾರದಲ್ಲೇ ಎರಡು ಡ್ರೋನನ್ನು ಈಗ ಲೇಟೆಸ್ಟ್ ಆಗಿ ಹನ್ನೆರಡುವರೆಗೆ ಹೊಡೆದು ಉರುಳಿಸಿದೆ ರಾತ್ರಿ. ಅದೇ ಏರಿಯಾದಲ್ಲೇ ಹಿಂದೆ ಅಭಿನಂದನ್ ನಮ್ಮ ಡಕೋಟಾ ರೀತಿಯ ಒಂದು ಪ್ಲೇನ್ ಮೂಲಕ ಅಲ್ಲಿ ಎಫ್ ಸಿಕ್ಸ್ಟೀನ್ ಅನ್ನು ಹೊಡೆದು ಉರುಳಿಸಿದ್ದು ಅದೇ ಏರಿಯಾದಲ್ಲಿ. ಹೀಗೆ ಭಾರತ ಅತ್ಯಂತ ಯುದ್ಧೋನ್ಮುಖವಾಗಿ ನಮ್ಮ ಮೇಲೆ, ನಮ್ಮ ಸಾರ್ವಜನಿಕರ ಮೇಲೆ ದಾಳಿ ಮಾಡಿದಂಥ pakistan ದ ಅಮಾನುಷ ಕೆಲಸಕ್ಕೆ ಸರಿಯಾದ ಉತ್ತರವನ್ನು ಕೊಡಲಿಕ್ಕೆ ಈಗ ಎಲ್ಲ ರೀತಿಯಿಂದಲೂ ತಯಾರಾಗಿದೆ. ಪಾಕ್ನ A W A C S system ಸಂಪೂರ್ಣ ನಾಶ ಮಾಡಲಾಗಿದೆ. ಪಾಕಿನ ಏರ್ಫೋರ್ಸಿನ ಒಂದು ಹಾನಿಯನ್ನು ಭಾರತ ಯಾವ ಮಟ್ಟಕ್ಕೆ ಮಾಡಿದೆ ಅಂತಂದರೆ, ಏರ್ಫೋರ್ಸಿನ ಇರಬಹುದಾದಂಥ ಆಯಕಟ್ಟಿನ ಎಲ್ಲ ಸಿಸ್ಟಮ್ಗಳನ್ನು ಭಾರತ ಉಡಿಸ್ ಮಾಡಿದೆ. ಹಾಗಾಗಿ ಭಾರತದ ಒಂದು ಕೆಣಕಿ ಸಾರ್ವಜನಿಕರ ವಲಯವನ್ನೇ ಟಾರ್ಗೆಟ್ ಮಾಡಿ ನಮ್ಮನ್ನು ಹೊಡೆಬೇಕು ಅಂತ ಬಂದಂಥ pakistan ಕ್ಕೆ ಇವತ್ತು ರಾತ್ರಿ ಏನಿದೆ ಅದನ್ನು ಸರಿಯಾದ ರೀತಿಯಲ್ಲಿ ತ ಪತರಗುಟ್ಟುವ ಹಾಗೆ ವಾಪಸ್ ಕೊಟ್ಟಿದೆ ನಮ್ಮ ಮೂರು ಸೇನೆ, ಮೂರು ದಳ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಯುದ್ಧ ಆದಾಗಲೂ ಕೂಡ pakistan ಇದೇ ಚಾಳಿಯನ್ನ ಮಾಡಿತ್ತು ಅಂತ. ಸಾರ್ವಜನಿಕ ವಲಯದ ಮೇಲೆ ಬಾಂಬನ್ನು ದಾಳಿ ಮಾಡುವ, ಅಮಾಯಕ ಮುಗ್ಧ ಜನರನ್ನು ಕೊಲ್ಲುವ ಮೂಲಕ ಯುದ್ಧಕ್ಕೆ ಆಹ್ವಾನವನ್ನು ಕೊಟ್ಟಿತ್ತು. ನಾವು ಮೊದಲು ಯುದ್ಧ ಮಾಡಿಲ್ಲ ಆ ಕಾಲದಲ್ಲೂ ಕೂಡ. pakistan ದ ಚಾಳಿ ಇದು. ಅದರಲ್ಲೂ ಎಂಥ ಹೇಸಿಗೆ ಕೆಲಸ ಅಂತಂದರೆ, ನಾವು ಎಂಬತ್ತು ಫೈಟರ್ ಜೆಟ್ ಬಂದಿತ್ತು ಅಥವಾ ರಫೇಲ್ ಬಂದಿತ್ತು, ಐದು ರಫೇಲನ್ನು ನಾವು ಹೊಡೆದುಳಿಸಿದ್ದೇವೆ ಅಂತಂದರೆ ಸಿ ಎನ್ ಎನ್ ಒಂದು ಸಂದರ್ಶನದಲ್ಲಿ ಕೇಳಿದರೆ ಅದಕ್ಕೆ ನೀವು ದಾಖಲೆ ಕೊಡಿ. ಭಾರತ ಪ್ರತಿಯೊಂದಕ್ಕೂ ದಾಖಲೆಯನ್ನು ಕೊಡ್ತಾ ಇದೆ, ಪ್ರತಿಯೊಂದಕ್ಕೂ ದಾಖಲೆ ಇಟ್ಟು ಒಂದು ಯುದ್ಧವನ್ನು ಅಥವಾ ಒಂದು ಪ್ರತೀಕಾರವನ್ನು ಮಾಡ್ತಾ ಇದೆ. ನೀವು ಹೊಡೆದಿದ್ದೀರಿ ಅಂತಾದರೆ ಆಯಿತು, ದ ಇದನ್ನು ಕೊಡಿ ಅಂತಂದರೆ ಅಲ್ಲಿಯ ರಕ್ಷಣಾ ಮಂತ್ರಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ, ಭಾರತದ ಸೋಷಿಯಲ್ ಮೀಡಿಯಾದಲ್ಲೂ ಬಂದಿದೆ, pakistan ದ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ. ಅಲ್ಲಿ ಆವಾಗ ಅಲ್ಲಿ ಆ್ಯಂಕರ್ ಹೇಳಿದರು, ನೀವು ಎಲ್ಲ ಹಳೆಯ ವಿಡಿಯೋಗಳನ್ನು ಹಾಕಿ ಸುಳ್ಳನ್ನು ಹೇಳ್ತಾ ಇದ್ದೀರಿ ಅಂತಂದರೆ ಅದಕ್ಕೆ ಉತ್ತರ ಇರಲಿಲ್ಲ. ಜಗತ್ತಿನ ಎದುರು ಅತ್ಯಂತ ಬೆತ್ತಲಾಗಿ ಕೂತಿದ್ರು. ಇಂಥ ನಿಕೃಷ್ಟ, ನಿರ್ಲಜ್ಜ, ಆತ್ಮಾಭಿಮಾನವೂ ಇಲ್ಲದೆ ಇದ್ದಂಥ pakistan ಪ್ರಾಯಶಃ ನಾಳೆ ಬೆಳಗ್ಗೆ ಸೂರ್ಯೋದಯವನ್ನು ಖಂಡಿತವಾಗಿ ನೋಡುವುದಿಲ್ಲ. ಯಾಕೆಂತಂದರೆ ಸಂಪೂರ್ಣವಾಗಿ ಒಂದು ಮಹಾಭಾರತದ ಯುದ್ಧವನ್ನು ಮಾಡಲಿಕ್ಕೆ ಭಾರತವನ್ನು ಹುರಿಗೊಳಿಸಿದ್ದು, ಮುಂದು ಮಾಡಿದ್ದು ಬೇರೆ ಯಾರೂ ಅಲ್ಲ, pakistan. ಇನ್ನೊಂದು ಬಹಳ ಮುಖ್ಯವಾದಂಥ ಟಾರ್ಗೆಟ್ ಅನ್ನ ಇಟ್ಟುಕೊಂಡು ಭಾರತದ ವಾಯುಸೇನೆ ಮುಂದಾಗಿದೆ. ಲಾಹೋರ್ ಹಫೀಜ್ ಸೈಯದ್ ಒಂದು ಮನೆಯಲ್ಲಿ ಅಡಗಿದ್ದಾನೆ. ಅವನ ಅಧಿಕೃತ ನಿವಾಸವನ್ನ ಬಿಟ್ಟು ಒಂದು ಮನೆಯಲ್ಲಿ ಅಡಗಿದ್ದಾನೆ. ಆ ಮನೆಯನ್ನ ಟಾರ್ಗೆಟ್ ಮಾಡಿದೆ ನಮ್ಮ ಏರ್ಫೋರ್ಸು. ನಾನು ಈಗ ನಿಮ್ಮೊಟ್ಟಿಗೆ ಮಾತಾಡ್ತಾ ಇರುವಂಥ ಹೊತ್ತಿನಲ್ಲೂ ಕೂಡ ಅದು ಉಡೀಸಾಗಬಹುದು. ಎಷ್ಟೊತ್ತಿಗೂ ಯಾವಾಗ ಬೇಕಾದರೂ ಅದು ಉಡೀಸಾಗಬಹುದು. ಯಾಕೆಂತಂದ್ರೆ ಭಾರತ ಆಯಕಟ್ಟಿನ ಜಾಗ, ಪ್ರಧಾನಿ ನಿವಾಸ ಮತ್ತೆ ಇಡೀ ಏರ್ಫೋರ್ಸಿನ ಮತ್ತು ಆರ್ಮಿಯ ನೌಕಾದಳದ ಎಲ್ಲ ಆಯಕಟ್ಟಿನ ಜಾಗವನ್ನು ಟಾರ್ಗೆಟ್ ಮಾಡಿ ಈಗ ಹೊಡೆಲಿಕ್ಕೆ ಹೊರಟಿದೆ. ನಮ್ಮ ಇಪ್ಪತ್ತಾರು ವಾರ್ಶಿಪ್ ಈಗ ಕರಾಚಿಗೆ ಮುಖ ಮಾಡಿ ನಿಂತಿದೆ ಮತ್ತು ಅದು ಒಂದು ಒಂದೇ ಒಂದು ಆರ್ಡರ್ಗಾಗಿ ಕಾಯ್ತಾ ಇದೆ. ಹಾಗಾಗಿ ಯಾವ ಕ್ಷಣದಲ್ಲೂ ಕೂಡ, ಈಗ ಗಂಟೆ ಎರಡು ಗಂಟೆ ಆಗ್ತಾ ಇದೆ, ಯಾವುದೇ ಕ್ಷಣದಲ್ಲೂ ರಾತ್ರಿ ನಮ್ಮ ವಾರ್ಶಿಪ್ I N ಎಸ್ಸಿನ ನೇತೃತ್ವದಲ್ಲಿ ಕರಾಚಿಯ ಮೇಲೆ ಮುಗಿಬೀಳಬಹುದು. ಈಗಾಗಲೇ ಏರ್ಫೋರ್ಸು ಇಡೀ ಹನ್ನೆರಡು ನಗರಗಳಲ್ಲಿ ದೀಪಾವಳಿಯನ್ನು ಆಚರಿಸ್ತಾ ಇದೆ. ಆರ್ಮಿ ಕ್ಷಣ ಕ್ಷಣಕ್ಕೂ ತನ್ನ ಆರ್ಡರ್ಗಾಗಿ ಕಾಯ್ತಾ ಇದೆ. ಯುದ್ಧ ಆರಂಭ ಆಗಿದೆ. ಯುದ್ಧದ ಗತಿಗಳಷ್ಟೇ ಇನ್ನಷ್ಟೇ ನಿರ್ಮಾಣ ಇದೆ, ನಿರ್ಧಾರ ಆಗಬೇಕು. ಯಾವ್ಯಾವ ರೀತಿ, ಎಲ್ಲೆಲ್ಲಿ, ಹೇಗೆ ಹೇಗೆ. ಅಲ್ಲಿ ಈಗ ಬರ್ತಾ ಇರುವಂಥ ಒಂದು ನ್ಯೂಸಿನ ಪ್ರಕಾರ pakistan ದ ಏನು ಆರ್ಮಿ ಚೀಫ್ ಮುನೀರ್ ಅವನೇ ತಾನೇ ಉದ್ದಟದನ್ನ ಮಾತಾಡಿದ್ದು, ಅವನೇ ನಮ್ಮ pahalgam ಇನ ಇಡೀ ದಾಳಿಯ ಸೂತ್ರಧಾರಿಕೆಯನ್ನು ವಹಿಸಿದ್ದು. ಅವ ಈಗ ನಾಪತ್ತೆಯಾಗಿದ್ದಾನೆ ಅನ್ನುವ ಸುದ್ದಿ ಬರ್ತಾ ಇದೆ. ಅಲ್ಲಿಯ ಪ್ರಧಾನಿ ಬಂಕರ್ಗೆ ಹೋಗಿ ಕೂತಿದ್ದಾರೆ ಅನ್ನುವ ಸುದ್ದಿ ಬರ್ತಾ ಇದೆ. ಇಡಿಯದಾಗಿ ಯಾವುದೇ ರೀತಿಯ ಪ್ರತಿದಾಳಿ, ಪ್ರತಿರೋಧ ಅಲ್ಲಿ ವ್ಯಕ್ತವಾಗ್ತಾ ಇಲ್ಲ. ಏರ್ಫೋರ್ಸು ಇನ್ನಿಲ್ಲದಂತೆ ಮುಗ್ನು ಮುನ್ನುಗ್ತಾ ಇದೆ. ಹಾಗಾಗಿ ಈ ಹೊತ್ತಿನ ಎರಡು ಗಂಟೆ ರಾತ್ರಿಯ ಹೊತ್ತಿಗೆ ಒಂದೇ ಒಂದು ಮಾತಿನಲ್ಲಿ ಹೇಳಬೇಕು ಅಂತಂದ್ರೆ, ಭಾರತವನ್ನ ಆಯಕಟ್ಟಿನ ಜಾಗವನ್ನ ನಿನ್ನೆ ಬಂದಂಥ, ನಿನ್ನೆ ಹೊಡೆದುರುಳಿಸಿದಂಥ ಏನು ವಿಮಾನ ಇತ್ತಲ್ಲ, ಅದರನ್ನ ನಿನ್ನೆ ಅವರು ಮಿಸೈಲನ್ನು ಭಾರತದ ಮೇಲೆ ಏನು ಬಿಟ್ಟಿದ್ರಲ್ಲ, ಅದನ್ನು S four S four hundred ಹೇಗೆ ಹೊಡೆದುಳಿಸಿತ್ತಲ್ಲ, ಅದು ಹದಿನೈದು ನಗರಗಳನ್ನು ಅದು ಟಾರ್ಗೆಟ್ ಮಾಡಿ ಬಂದಿತ್ತು. ನಮ್ಮ ವಾಯು ನೆಲೆಗಳನ್ನು ಟಾರ್ಗೆಟ್ ಮಾಡಿ ಬಂದಿತ್ತು, ಅದನ್ನು ಹೊಡೆದುರುಳಿಸಿದರು. ಇವತ್ತು ನೂರು ಮಿಸೈಲು ಏಕಕಾಲದಲ್ಲಿ ಹೊಡೆದುರುಳಿಸಿದ್ದಾರೆ. ಸಾಮಾನ್ಯ ಹೆಚ್ಚು ಹನ್ನೆರಡು ನಲವತ್ತೈದಕ್ಕೆ ಮೂವತ್ತು ಪಾಕ್ ಪಾಕ್ ಕಳಿಸಿದಂಥ ಮಿಸೈಲನ್ನು ಹೊಡೆದುರುಳಿಸಿದೆ ಜೈಸಲ್ಮೇರಲ್ಲಿ.
ಇಪ್ಪತ್ತಾರು ವಾರ್ಶಿಪ್ ಈಗ ಕ್ಷಣಗಣನೆಯಲ್ಲಿದೆ. ಹಾಗಾಗಿ ಭಾರತದ ಮೇಲೆ ಯಾವುದೇ ರೀತಿಯ ಪರಿಣಾಮವನ್ನು ಮಾಡಲಿಕ್ಕಾಗಿಲ್ಲ. ಭಾರತ ಯಾವ ಲಾಸನ್ನೂ ಮಾಡಿಕೊಂಡಿಲ್ಲ. ಭಾರತ ಸಶಕ್ತವಾಗಿ pakistan ಕ್ಕೆ ಮುಖಕ್ಕೆ ಬಾರಿಸುವ ಹಾಗೆ ಬಾರಿಸಿದ್ದಷ್ಟೇ ಅಲ್ಲ, ಈ ಅವರ ದಾಳಿಯನ್ನು ತಡೆದುಕೊಂಡದ್ದಷ್ಟೇ ಅಲ್ಲ, ಮರುದಾಳಿಯಲ್ಲಿ ಶೇಕಡ ಎಂಬತ್ತಕ್ಕೂ ಹೆಚ್ಚು ಈಗ ಒಂದು ಭೀಕರವಾದ ದಾಳಿಗೆ ಕ್ಷಣಗಣನೆ ನಡೀತಾ ಇದೆ. ಮುಂದಿನ ಅಪ್ಡೇಟ್ಸನ್ನು ಮತ್ತೆ ಕೊಡ್ತೇವೆ. ಇವತ್ತು ಇಡೀ ರಾತ್ರಿ ಈ ಯುದ್ಧದ ಸನ್ನಿವೇಶ ಆದದ್ರಿಂದ ನಾವು ಮಲಗಿಲ್ಲ, ನೀವು ಮಲಗಿಲ್ಲ ಅಂತ ಭಾವಿಸ್ತೇನೆ. ಮತ್ತೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಭಾರತ ಇವತ್ತು ಮಹಾಯುದ್ಧಕ್ಕೆ ಹೊರಟಿದೆ. ಪ್ರಾಯಶಃ ಇಡೀ ದೇಶದ ಜನರ ಅಪೇಕ್ಷೆಯಂತೆ ಪಿ ಒ ಕೆಯನ್ನು ವಶಪಡಿಸ್ಕೊಳ್ತದೆ. ಅಲ್ಲಿ ಬಲೂಚಿ ಆ ಕಡೆಯ ಇಡೀ ಟೆರಿಟರಿಯನ್ನು ಓಪನ್ ಮಾಡಿದೆ. ಖೈಬರ್ ಪ ಪಸ್ತೂನಿಗಳು ಭಾರತಕ್ಕೆ ಜೈ ಅಂದಿದ್ದಾರೆ. ಆ ಕಡೆ ತಾಲಿಬಾನಿಗಳು ಅವರ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಳಗಡೆಯ ಯುದ್ಧವನ್ನೂ ನಿರ್ವಹಿಸಲಿಕ್ಕಾಗ್ದೇನೆ, ಭಾರತದ ಯುದ್ಧವನ್ನೂ ನಿರ್ವಹಿಸಲಿಕ್ಕಾಗದೇನೆ ಅತ್ಯಂತ ಇಕ್ಕಟ್ಟಿನಲ್ಲಿ ಅದು ತನ್ನ ಸಾವಿಗೆ ಮುಖ ಮಾಡಿ, ಅವಸಾನಕ್ಕೆ ಮುಖ ಮಾಡಿ, ಸರ್ವನಾಶಕ್ಕೆ ಮುಖ ಮಾಡಿ pakistan ನಿಂತಿದೆ. ಬಾ pakistan ದ ಸರ್ವನಾಶದ ಕೊನೆಯ ಮೊಳೆಯನ್ನು ಯಾವಾಗ ಜಡಿಯುವುದು ಅಂತ ಭಾರತ ಮೂರೂ ದಳಗಳು ಏಕೀಕೃತಗೊಂಡು ಹೊಂಚು ಹಾಕಿ ದಾಳಿ ಮಾಡ್ತಾ ಇದೆ. ಪ್ರಾಯಶಃ ನಾಳೆ ಬೆಳಗ್ಗೆಯ ಸೂರ್ಯೋದಯವನ್ನು pakistan ಸ್ವಸ್ಥವಾಗಿ ಖಂಡಿತವಾಗಿಯೂ ನೋಡುವುದಿಲ್ಲ. ನಮಸ್ತೆ.